ಪಂಜಾಬ್ ಕಿಂಗ್ಸ್ ತಂಡವು ಆರ್ಸಿಬಿಯನ್ನು 5 ವಿಕೆಟ್ಗಳಿಂದ ಸೋಲಿಸಿ 96 ರನ್ಗಳ ಗುರಿಯನ್ನು 12.1 ಓವರ್ಗಳಲ್ಲಿ ತಲುಪಿತು. ನೆಹಾಲ್ ವಾದೇರಾ 33 ರನ್ಗಳೊಂದಿಗೆ ಪ್ರಮುಖ ಪಾತ್ರ ವಹಿಸಿದರು. ಪಂಜಾಬ್ ಕಿಂಗ್ಸ್ ತಂಡವು ರಾಯಲ್ ಚಾಲೆಂಜರ್ಸ್ ಬೆಂಗಳೂರು RCB ತಂಡವನ್ನು ಸುಲಭವಾಗಿ ಸೋಲಿಸಿತು. ಈ ಪಂದ್ಯವು 14 ಓವರ್ಗಳಿಗೆ ಸೀಮಿತವಾಗಿತ್ತು. ಆರ್ಸಿಬಿಯನ್ನು 5 ವಿಕೆಟ್ಗಳಿಂದ ಸೋಲಿಸಿ ಪಂಜಾಬ್ ಕಿಂಗ್ಸ್ 11 ಎಸೆತಗಳು ಬಾಕಿ ಇರುವಾಗ ಗೆಲುವಿನ ಗುರಿಯನ್ನು ತಲುಪಿತು. ಮೊದಲು RCB ಬ್ಯಾಟಿಂಗ್ ಮಾಡಿತು. ಆದರೆ ಅವರ ಆರಂಭ ಚೆನ್ನಾಗಿರಲಿಲ್ಲ. ಫಿಲ್ ಸಾಲ್ಟ್ ಮತ್ತು ವಿರಾಟ್ ಕೊಹ್ಲಿ ಆರಂಭದ 3 ಓವರ್ಗಳಲ್ಲಿ ಔಟ್ ಆದರು. ಇದರಿಂದ ತಂಡ ಒತ್ತಡಕ್ಕೆ ಸಿಲುಕಿತು. ರಜತ್ ಪಾಟಿದಾರ್ 23 ರನ್ ಗಳಿಸಿ ತಂಡವನ್ನು ಉಳಿಸಲು ಪ್ರಯತ್ನಿಸಿದರು. ಆದರೆ ವಿಕೆಟ್ಗಳು ನಿಯಮಿತವಾಗಿ ಬೀಳುತ್ತಲೇ ಇದ್ದವು. ಒಂದು ಹಂತದಲ್ಲಿ RCB 63 ರನ್ಗೆ 9 ವಿಕೆಟ್ ಕಳೆದುಕೊಂಡಿತು. ಕೊನೆಯಲ್ಲಿ ಟಿಮ್ ಡೇವಿಡ್ 26 ಎಸೆತಗಳಲ್ಲಿ 50 ರನ್ ಗಳಿಸಿ ತಂಡಕ್ಕೆ ಒಟ್ಟು 95 ರನ್ ತಲುಪಲು ಸಹಾಯ ಮಾಡಿದರು. ಪಂಜಾಬ್ ಕಿಂಗ್ಸ್ನ ಬೌಲರ್ಗಳು ಶಿಸ್ತಿನ ದಾಳಿ ನಡೆಸಿದರು. ಅರ್ಷ್ದೀಪ್ ಸಿಂಗ್ ಮತ್ತು ಮಾರ್ಕೊ ಜಾನ್ಸೆನ್ ತಲಾ 2 ವಿಕೆಟ್ಗಳನ್ನು ಪಡೆದರು. ಯುಜ್ವೇಂದ್ರ ಚಾಹಲ್ ಕೂಡ ಮಧ್ಯಮ ಓವರ್ಗಳಲ್ಲಿ 11 ರನ್ಗೆ 2 ವಿಕೆಟ್ಗಳನ್ನು ಕಿತ್ತು ಆರ್ಸಿಬಿಯನ್ನು ಒತ್ತಡಕ್ಕೆ ಸಿಲುಕಿಸಿದರು. ಈ ಬಿಗಿ ಬೌಲಿಂಗ್ನಿಂದ ಆರ್ಸಿಬಿಯ ಬ್ಯಾಟಿಂಗ್ ಸಂಪೂರ್ಣ ಕುಸಿಯಿತು. ಪಂಜಾಬ್ ಕಿಂಗ್ಸ್ 96 ರನ್ಗಳ ಸಾಧಾರಣ ಗುರಿಯನ್ನು ಬೆನ್ನಟ್ಟಿತು. ಆರಂಭದಲ್ಲಿ ಆರ್ಸಿಬಿಯ ಬೌಲರ್ಗಳು, ವಿಶೇಷವಾಗಿ ಜೋಶ್ ಹ್ಯಾಜಲ್ವುಡ್, ಒಳ್ಳೆಯ ದಾಳಿ ನಡೆಸಿದರು. ಹ್ಯಾಜಲ್ವುಡ್ 14 ರನ್ಗೆ 3 ವಿಕೆಟ್ಗಳನ್ನು ಪಡೆದರು. ಅವರು ಜೋಶ್ ಇಂಗ್ಲಿಸ್ ಮತ್ತು ನಾಯಕ ಶ್ರೇಯಸ್ ಅಯ್ಯರ್ರಂತಹ ಪ್ರಮುಖ ಆಟಗಾರರನ್ನು ಔಟ್ ಮಾಡಿದರು. ಭುವನೇಶ್ವರ್ ಕುಮಾರ್ ಕೂಡ 2 ವಿಕೆಟ್ಗಳನ್ನು ತೆಗೆದರು. ಆದರೆ 96 ರನ್ಗಳ ಗುರಿಯನ್ನು ರಕ್ಷಿಸಲು ಈ ಪ್ರಯತ್ನ ಸಾಕಾಗಲಿಲ್ಲ. ಪಂಜಾಬ್ ಕಿಂಗ್ಸ್ನ ಬ್ಯಾಟಿಂಗ್ನಲ್ಲಿ ನೆಹಾಲ್ ವಾದೇರಾ ಪ್ರಮುಖ ಪಾತ್ರ ವಹಿಸಿದರು. ಅವರು 19 ಎಸೆತಗಳಲ್ಲಿ 3 ಸಿಕ್ಸರ್ಗಳೊಂದಿಗೆ 33 ರನ್ ಗಳಿಸಿದರು. ಮಾರ್ಕಸ್ ಸ್ಟೋಯಿನಿಸ್ ಕೂಡ ಒಂದು ಸಿಕ್ಸರ್ನೊಂದಿಗೆ ತಂಡಕ್ಕೆ ಬೆಂಬಲ ನೀಡಿದರು. ಈ ಆಟಗಾರರ ಪ್ರಬುದ್ಧ ಆಟದಿಂದ ಪಂಜಾಬ್ ಕಿಂಗ್ಸ್ 12.1 ಓವರ್ಗಳಲ್ಲಿ 98.5 ರನ್ ಗಳಿಸಿ ಗೆಲುವಿನ ಗುರಿಯನ್ನು ತಲುಪಿತು. ಪಿಚ್ನ ಮೇಲ್ಮೈ ನಿಧಾನವಾಗಿತ್ತು. ಇದರಿಂದ ಬ್ಯಾಟಿಂಗ್ ಮಾಡುವುದು ಸ್ವಲ್ಪ ಕಷ್ಟವಾಗಿತ್ತು. ಆದರೂ ಆರ್ಸಿಬಿಯ 95 ರನ್ಗಳ ಒಟ್ಟು ಮೊತ್ತ ತುಂಬಾ ಕಡಿಮೆಯಾಗಿತ್ತು. ಪಂಜಾಬ್ ಕಿಂಗ್ಸ್ನ ಬೌಲಿಂಗ್ ಮತ್ತು ಬ್ಯಾಟಿಂಗ್ ಎರಡೂ ಚೆನ್ನಾಗಿ ಕೆಲಸ ಮಾಡಿತು. ಅವರ ತಂಡದ ಆಟಗಾರರು ಒಗ್ಗಟ್ಟಿನಿಂದ ಆಡಿದರು. ಇದು ಅವರ ಗೆಲುವಿಗೆ ಕಾರಣವಾಯಿತು.